ಮೊತ್ತವನ್ನು ಈ ಸಭೆಯ ಪ್ರಸ್ತಾವಿಲ್ಲ ಎಂದು ತಿಳಿಸಬೇಕು ಪ್ರಸ್ತಾವ ಹೌದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪ್ರಸ್ತಾವ ಹೌದು ನನ್ನ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಮೂವತ್ತರಂದು ಕೊನೆಗೊಳ್ಳುವ ಆರ್ಥಿಕ ವರ್ಷದಲ್ಲಿ ಬರುವ ಪೂರಕ ನಾಯಕ ಅಂತಿಮ ಕಂತು ಅಭಿಯಾನಗಳ

सेक्यूरीटी या सेक्यूरीटी प्लीज़ प्लीज़ ಈ ಮಾತು ಪ್ರಕಾರ ಆದ್ರೆ ಬೇಕ್ ಕಾಯ್ದು ಕಾಡ್ಸಿ ನಮ್ಮೂದಿ ಸಮುದ್ರಗಳಿಗೆ ಮಾಡ್ತದೆ ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಚಿಂತಿಸಬೇಕು ಇಲ್ಲಿಸಬೇಕು ಹೌದು ಪ್ರಸ್ತಾವನೆ ಪರವಾಗಿದೆ ಯಾಕೆ ಏನು ಚೆನ್ನಾಗಿದೆ जलयोगी <laughs> गवर्नमेंट <laughs>

सद हैले न

ಪ್ರಸ್ತಾವದ ಪ್ರಸ್ತಾವ ಸಭೆ ಮಧ್ಯ ಘಟತನೆ ಪ್ರಸ್ತಾವ ಹೇಗಿದೆ 20 20 ಸಾಲನೇ ಕರಣಾಕದನವೀನ ವಿಧಿಸದ ಮಂಡಿಸದ ಸಭೆ ಮುಂದಿನ ನೀತಿ ನೀಲಬೇಕು ಪ್ರಸ್ತಾವದ ಪರವಾಗಿದೆ ಹೌದು ಎಂದು ಸ್ಥಿತಿಸಬೇಕು ಪ್ರಸ್ತಾವದ ವಿರೋಧವಾಗಿದೆ ಇಲ್ಲ ಎಂದು ಸ್ಥಿತಿಸಬೇಕು ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದನ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ನಾನು ಮುಖ್ಯಮಂತ್ರಿಗಳ ಉದ್ದೇಶವನ್ನು ಹೇಳಬೇಕು ವಿಧವನ್ನು ಮಂಡಿಸುತ್ತಿದ್ದೇನೆ ಇಪ್ಪತ್ತೈದನೇ ಸಾಲಿನ ಈಗ ಪ್ರಸ್ತಾವ ಸಭೆ ಪ್ರಸ್ತಾವ ಹೀಗಿದೆ ಇಪ್ಪತ್ತು ಸಾಲಿನ ಕರ್ನಾಟಕ ನಿಮಗೆ ಸಭೆ ಅನುಮತಿ ನೀಡಬೇಕು ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿ ು ಪ್ರಸ್ತಾವ ಹೌದ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಮುಖ್ಯಮಂತ್ರಿ ವಿಧೇಯಕ ಮಂಡಿಸಬೇಕು ವಿಧೇಯಕವನ್ನು ಮಂಡಿಸುತ್ತಿದ್ದೇನೆ ಪ್ರಸ್ತಾವ ಮಂಡಿಸಲಾಯಿತು ಈಗ ಪ್ರಸ್ತಾವ ಸಭೆ ಮತಕ್ಕೆ ಹಾಕುತ್ತೇನೆ ಪ್ರಸ್ತಾವ ಹೀಗಿದೆ ಇಪ್ಪತ್ತೊಂಬತ್ತು ಸಾಲ ಕರ್ನಾಟಕ ಮಂತ್ರಿಗಳ ಸಂಭಾಗಲ ಮತ್ತು ಮತ್ತೆಗಳ ತಿದ್ದುಪಡಿ ವಿಧೇಯಕ ಮಂಡಿಸಲು ಸಭೆ ಅನುಮತಿ ನೀಡಬೇಕು ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ನ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಮಂಡಿಸಬೇಕು ವಿಧೇಯಕವನ್ನು ಮಂಡಿಸಿದ್ದೇನೆ ಪ್ರಸ್ತಾವ ಮಂಡಿಸಲಾಯಿತು ಈಗ ಪ್ರಸ್ತಾವ ಸಭೆ ಮತಕ್ಕೆ ಹಾಕುತ್ತೇನೆ ಪ್ರಸ್ತಾವ ಹೀಗಿದೆ ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ವಿಧಾನಮಂಡಲ ಈ ತರದ ಸಂಬಳಗಳ ಮತ್ತು ನಿವೃತ್ತಿ ವೇತನಗಳ ಮತ್ತು ಭತ್ತೆಯ ತಿದ್ದುಪಡಿ ವಿಧೇಯಕ ಮಂಡಿಸಲು ಸಭೆಗೆ ಅನುಮತಿ ನೀಡಬೇಕು ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿವೋ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದೊನ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಮಾನ ಸಚಿವರು ಮಂಡಿಸಬೇಕು ಸಚಿವರು ಮಂಡಿಸಬೇಕು ಪ್ರಸ್ತಾವ ಮಂಡಿಸಲಾಯಿತು ಈಗ ಪ್ರಸ್ತಾವ ಸಭೆ ಆಗುತ್ತೇನೆ ಪ್ರಸ್ತಾವ ಹೀಗಿದೆ ಇಪ್ಪತ್ತಿಪ್ಪಲ್ನ ಕರ್ನಾಟಕ ಮೋಟಾರ್ ವಾಹನಗಳ ತೆರಿಗೆ ಸುಧಾರಣೆ ಮತ್ತು ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಸಭೆ ಅನುಮತಿ ನೀಡಬೇಕು ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಪರವಾಗಿ ಇದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವನೆ ಇಪ್ಪತ್ ಇಪ್ಪ ಸಾಲಿನ ಕರ್ನಾಟಕ ಧನ ವಿನಿಯೋಗ ವಿಧೇಯಕವನ್ನು ಪರ್ಯಾಲೆಂಬ ವಿಷಯ ಸಭೆಯ ಮುಂದೆ ಇದೆ ಪ್ರಸ್ತಾವದ ಪರವಾಗಿರೋದು ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ನನ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವ ಅನುಮೋದನೆ ದೊರೆತಿದೆ ಮುಖ್ಯಮಂತ್ರಿ ಮಾನ್ಯ ಮಂತ್ರಿಗಳು ಮಂಡಿಸು ಪರ್ಯಾಲೋಚನೆ ಪ್ರಸ್ತಾವ ಸಭೆ ಮತಕ್ಕೆ ಹಾಕುತ್ತೇನೆ ಇಪ್ಪತ್ತಿಪ್ಪತ್ ಸಾಲಿನ ಕರ್ನಾಟಕ ಧನ ವಿನಿಯೋಗ ಸಂಖ್ಯೆ ಎರಡು ವಿಧೇಯಕದ ಪರ್ಯಾಲಿರುವ ವಿಷಯ ಸಭೆ ಮುಂದೆ ಇದೆ ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದ ಪರವಾಗಿ ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ ಕರ್ನಾಟಕ ಇಪ್ಪತ್ತಿನ ಕರ್ನಾಟಕ ವಿಜಯವಂಧನ ಸಮ್ಮಕ್ರಗಳನ್ನು ಹಾಕಿ ಪತ್ತೆಗಳಿಸ್ತದೆ ಬಿಲ್ಲು ಪಾಸ್ ಆಗ್ಬೇಕು ಬಿಲ್ಲು ಪಾಸ್ ಆಗ್ಬೇಕಾಗಿದೆ ನಿಮಗೆ ಕೊಡಬೇಡ ನೀವು ಅಲ್ಲಿ ಕೂದಲು ನಿಮ್ಮಕ್ಕೆ ಪರಿಹಾರ ದಿನ ಪ್ರತ್ಯೇಕ ಸಭೆಯನ್ನು ಹಾಕುತ್ತೇನೆ ಇಪ್ಪತ್ತಿಪ್ಪ ಕರ್ನಾಟಕ ಕರ್ನಾಟಕ ವಿಧಾನಮಂಡಲ ಸಂಬಳಗಳು ನಿವೃತ್ತಿ ವೇತನಗಳು ಮತ್ತು ಪತ್ತೆಗಳ ತಿದ್ದುಪಡಿ ವಿಧೇಯಕನ್ನು ಪರಿಹಾರ ಸಭೆಯನ್ನು ನೀಡಿದ್ದೆ ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದಾಗಿದೆ ಎಂದು ತೋರಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವ ಅನುಮೋದನೆ ದೊರಕಿದೆ ಒಂದಷ್ಟು ಕಾರ್ಯ ಸಂಸ್ಥಾನ ಸಭೆ ಮತಕ್ಕೆ ಹಾಕಿದ್ದೇನೆ ಇಪ್ಪತ್ತು ಪರ್ಸೆಂಟ್ ಕರ್ನಾಟಕ ಮಂತ್ರಿಗಳ ಸಂಪರ್ಕ ಮತ್ತು ಪತ್ತೆಗಳ ತಿದ್ದುಪಡಿ ವಿಧೇಯಕ ಪ್ರಸ್ತಾವದ ವಿರುದ್ಧವಾಗಿರುವ ಎಂಬ ಸೂಚಿ ಬೇಕು ಪ್ರಸ್ತಾವವೌದನೆ ಪರವಾಗಿದೆ ಎಂಬ ಭಾವಿಸುತ್ತೇನೆ ಪ್ರಸ್ತಾವವೌದನೆ ಪರವಾಗಿದೆ ಎಂದು ಸೂಚಿಸುತ್ತೇನೆ ಪ್ರಸ್ತಾವವೌದನೆ ಪರವಾಗಿದೆ ಪ್ರಸ್ತಾವದ ಹೊಪ್ಪಿಗೆ ದರಕಿದೆ ಎರಡರಿಂದ ಹದಿಮೂರುವರೆಗೆ ವಿтека ಕಂದವಾದವು ಒಂದನೇ ಕಂದ ಹೆಸರು ಮತ್ತು ಹೋತರಿದೆ ವಿтекаದ ಭಾಗವಾಗಬೇಕಾದ ಸಭೆ ಮುಂದಿನ ವಿಷಯ ಪ್ರಸ್ತಾವದ ಪರವಾಗಿಲ್ಲ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ನಿರ್ಬರ ಪ್ರೀಕ್ಷಿದೆ ಒಂದನೇ ಕಂಡ ಹೆಸರು ಮತ್ತು ಅವತರಣಕ್ಕೆ ವಿಧೇಯಕದ ಅಂಗವಾಗಿದೆ ಮಾನ್ಯ ಸಚಿವರು ಮಂಡಿಸಬೇಕು ಪ್ರಸ್ತಾವವನ್ನು ಮಂಡಿಸಲಾಗಿದೆ ಅದನ್ನ ಈಗ ಸಭೆಯ ಮೊದಲಕ್ಕೆ ಹಾಕುತ್ತೇನೆ ಸಾವಿರ ಕರ್ನಾಟಕ ಮಂಡಲಗಳ ಪತ್ತೆ ಈ ಸಭೆ ಅಂಗೀಕರಿಸಬೇಕು ಪ್ರಸ್ತಾವ ಪರವಾಗಿಲ್ಲ ಎಂದು ಪರವಾಗಿ ಭಾವಿಸುತ್ತೇನೆ ಹೊಸ ಹೌದು ನನ್ನ ಪರವಾಗಿದೆ ಪ್ರಸ್ತುತವಾಗಿ ಮಾನ ಮುಖ್ಯಮಂತ್ರಿಗಳು ಪ್ರಸ್ತಾವಿಸಬೇಕು ಇಪ್ಪತ್ತು ಕನ್ನಡ ಸಾಲಿನ ಕರ್ನಾಟಕ ಮಂತ್ರಿಗಳ ಸಂಬಳ ಮತ್ತು ಪತ್ತೆಗಳ ತಿದ್ದುಪಡಿ ಕಂಡು ಪರಿಹಾರಿಸಿ ಎಂಬ ವಿಷಯ ಸಭೆ ಮುಂದಿದೆ ಪ್ರಸ್ತಾವ ಪರವಾಗಿರೋ ಸೂಚಿಸಬೇಕು ಪ್ರಸ್ತಾವ ಇರುವುದು ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಔದ ಪರವಾಗಿದೆ ಎಂದು ಭಾವಿಸ್ತೇನೆ ಪ್ರಸ್ತಾವ ಔತನ ಪರವಾಗಿದೆ ಪ್ರಸ್ತಾವ ಇರುವುದನ್ನು ದೊರಕಿದೆ ಮಾನ್ಯ ಮುಖ್ಯಮಂತ್ರಿ ವಿಧಾಯಕರು ನೀಡುವುದು ಈಗ ವಿಧೇಯಕವನ್ನು ಕಂಡ ಕಂಡವಾಗಿ ಮುಖುತ್ತೇನೆ ಎರಡರಿಂದ ನಾಲ್ಕರ ಗಂಡಗಳು ವಿಧೇಯಕದ ಅಂಗವಾಗಿರಬೇಕೆಂಬುದು ಸಭೆ ಮುಂದಿರೋ ವಿಷಯ ಪ್ರಸ್ತಾವದ ಪರವಾಗಿ ಹೌದು ಎಂದು ತಿಳಿಸಬೇಕು ಪ್ರಸ್ತಾವ ಓತನ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಔತನ ಪರವಾಗಿದೆ ಪ್ರಸ್ತಾವ ಒಪ್ಪಿಗೆ ದೊರಕಿದೆ ಎರಡರಿಂದ ಆರ ಕಂಡಮಿತ್ಯ ಕಂಡಗಳು ಅಂಗವಾದವು ಒಂದನೇ ಕಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕ ಸಭೆ ಮುಂದಿರೋ ವಿಷಯ ಪ್ರಸ್ತಾವ ಬರವಾದ ಹೌದ ಸಭೆಯನ್ನು ಅದಕ್ಕ ನಿಮಿಷ ನೋಂದಲಾಗಿದೆ